ಅವರು ಏನು ಕಳ್ಳರು ಅಥವಾ ದುಷ್ಕರ್ಮಿಗಳು ಇಲ್ಲಿಂದ ಅವರು ಹತ್ತಿ ಒಳಗಡೆ ಒಂದು ಪ್ರವೇಶ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲ ಅವರು ಜರದಿದ್ದು ಅಥವಾ ಅವರು ಏನು ಬೂಟಿಂದ ಒಂದು ಏನು ಸಿಂಬಲ್ ಕಾಲಿಟ್ಟದ್ದು ಕೂಡ ಒಂದು ಕೆಲವೊಂದು ಗುರುತುಗಳು ಕೂಡ ಇಲ್ಲಿದ್ದಾವೆ. ಈ ಒಂದು AC ಏನು ಇದೆಯಲ್ಲ, ಇದ್ರ ಮೇಲೆ ಕಾಲಿಡುವ ಮೇಲ್ಗಡೆ ಆ ಒಂದು ಕಿಟಕಿ ಇದೆ, ಆ ಡೋರ್ ಏನಿದೆ ಓಪನ್ ಇದ್ದದ್ದು, ಅಲ್ಲಿಂದಲೇ ಅವರು ದುಷ್ಕರ್ಮ ಕೂಡ ಸಾಕಷ್ಟು ಅನುಮಾನ ಕೂಡ ಈಗ ಕಾಡ್ತಾ ಇದೆ. ಹೀಗಾಗಿ ಈ ಒಂದು ಕೊಲೆಯ ಇಂಚಿಂಚು ಕೂಡ ಒಂದು ಪರಿಶೀಲನೆಯನ್ನು ಈಗ ಮಾಡ್ತಾ ಇದ್ದಾರೆ. ಈಗ ಫಾರೆನ್ಸಿಕ್ ತಂಡ ಕೂಡ ಇಲ್ಲಿ ಏನು ಹಿಂಬಾಲಿಗಿಂದ ಏನು ಕಳ್ಳರು ಈ ಮನೆಯ ಪ್ರವೇಶ ಮಾಡಿದ್ರು, ಅಲ್ಲಿಂದ ಅಲ್ಲೇ ಕೊಲೆಗೆ ಅಲ್ಲೇ ಒಂದು ಈ ಚರಂಡಿಯಲ್ಲಿ ಎಸೆದು ಹೋಗಿದ್ದಾರೆ. ಹೀಗಾಗಿ ಅವರೆಲ್ಲವೂ ಕೂಡ ಒಂದು ಅಧಿಕಾರಿಗಳ ತಂಡ ಬಂಗಾರದ ಹಾಲು ಹೇಳ.
ಎಲ್ಲ ಮುಗಿದು ಹೋದ ಅಧ್ಯಾಯ ರೀ, ಬಂಗಾರ ಎಲ್ಲ ಮುಗಿದು ಹೋದ ಅಧ್ಯಾಯ ರೀ. ಶಂಕರಣ್ಣ, ಈಗ ಬಂದಿರಿ ನೀವು.
ಹೌದಾ?
ಓಕೆ. ಗದಗ ನಗರದಲ್ಲಿ 4 ಜನರ ಭೀಕರ ಕೊಲೆಯಾಗಿದೆ. ಹೀಗಾಗಿ ಇಡೀ ಗದಗ ಜಿಲ್ಲೆ ಮತ್ತು ಗದಗ ಬೆಟಗೇರಿ ಅವಳಿ ನಗರ ಕೂಡ ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವಿವಾಗ ಏನು.